ಸೊ ಇವತ್ತು ಕೃಷ್ಣಾ ನದಿಯಿಂದ 39 ಕೆರೆಗಳನ್ನು ತುಂಬಿಸುವಂತ ಒಂದು ಯೋಜನೆ ಸುಮಾರು ಎಷ್ಟು 10 ವರ್ಷ ಆಯ್ತು ಇದು ಪ್ರಾರಂಭ ಆಗಿ, 18ರಾಗ ಆಗಿದೆ, 19, 18, 19ರಲ್ಲಿ ಆಗಿದೆ.
18ರ ಪೂಜೆ ಆಗಿತ್ತು. 7 ವರ್ಷ ಆಯ್ತು.
7 ವರ್ಷ. ಆದ್ರೆ ಇದು ಮುಗಿಬೇಕಾದ್ದು 12 ತಿಂಗಳಲ್ಲಿ ಮುಗಿಬೇಕಾಗಿತ್ತು. ಆದ್ರೆ ಒಂದು ಕಾಮಗಾರಿ ಅಂದ್ರೆ ಬೇರೆ ಬೇರೆ ಸಮಸ್ಯೆಗಳಿಂದ ಕೊನೆಗೆ ಇವತ್ತದು ನೀರು ತುಂಬಿಸುವಂತ ಒಂದು ಹಂತಕ್ಕೆ ಬಂದಿದ್ದೇವೆ. ಇದು ಕೇವಲ ಸಾಂಕೇತಿಕವಾಗಿ ನಾವು ಮಾಡಿದೀವಿ ಅಂತ. ಮುಂದೆ ಇದನ್ನ ಸಂಬಂಧಪಟ್ಟ ಮಂತ್ರಿಗಳು ಅವ್ರನ್ನ ಕರ್ಕೊಂಡ್ಬಂದು ಅಥವಾ CM ಬಂದ್ರೆ CM ಕರ್ಕೊಂಡ್ಬಂದು ಕಾರ್ಯಕ್ರಮ ಮಾಡ್ತೀವಿ. ಯಾಕಂದ್ರೆ ಇಟ್ಟು ತರಾತುರಿ ಮಾಡ್ಲಿಕ್ಕೆ ಇನ್ನೊಂದು 15 ಒಂದ್ ತಿಂಗಳ ನೀರ್ ಕಡಿಮೆ ಆಗ್ತೈತೆ. ಅದಕ್ಕಾಗಿ ನೀರ್ ಇದ್ದಾಗನ ಇದನ್ನ ಬಳಸ್ಕೋಬೇಕು. ಮತ್ತು ನಾವು ಸತತ 6 ತಿಂಗಳಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ. ನಾ ಮೂರ್ ಸಾರಿ ಭೇಟಿ ಮಾಡಿದ್ವಿ. ಬಂದಾಗ ಒಂದೊಂದು ಸಮಸ್ಯೆಗಳನ್ನ ಹೊಸ ಹೊಸ ಸಮಸ್ಯೆ ಬರ್ತಾ ಇತ್ತು. ಆದ್ರೂ ಕೂಡ ಬೆಂಗಳೂರು ಇರ್ಬೋದು, ಬಾಗಲಕೋಟೆ KEB ಸಂಬಂಧಪಟ್ಟಂತೆ ಇರ್ಬೋದು, ರಸ್ತೆ ಈ ಭೂಮಿ ತಕರಾರು ಇರ್ಬೋದು, ಸುಮಾರು ಸಮಸ್ಯೆಗಳನ್ನ ನಾವು ಬಗೆಹರಿಸಬೇಕು. ಶಾಸಕರು ಕೂಡ ಇಲ್ಲಿ ಭೇಟಿ ನೀಡಿದ್ರು. ಮೋಹಿತೆ ಅವ್ರ ಟೀಮ್ ಅವರು ಹಲವಾರು ಬಾರಿ ಭೇಟಿಯಾಗಿ, MP ಅವರು ಕೂಡ ಭೇಟಿಯಾಗಿ ಇದನ್ನು ಮುಗಿಸಲೇಬೇಕಂತ ಬಹಳ ಮುತುವರ್ಜಿ. ಇಲ್ಲ ಇನ್ನೂ ಬಹುಶಃ ಇನ್ನೂ 6 ತಿಂಗಳ ಮುಂದೆ ಹೋಗ್ತಾ ಇದ್ವಿ, ಮುಂದಿನ ಮಳೆಗಾಲಕ್ಕೆ ಬರ್ಬೋದಿತ್ತು. ಇಷ್ಟು ಜನ ಎಲ್ಲ ಕೂಡಿದಾಗ ಇವತ್ತು ಅದಕ್ಕೆ ಮುಹೂರ್ತ ಬಂದಿದೆ. ಸುಮಾರು 39 ಕೆರೆ. ಸೊ ಈ ಭಾಗದ ಬಹುಶಃ ಬಹಳಷ್ಟು ರೈತರಿಗೆ ಅಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ಹಲವಾರು ಸಮಸ್ಯೆಗಳನ್ನ ನೀಗಿಸ್ಲಿಕ್ಕೆ ಹಿಂದಿನ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಇದು ಮಂಜೂರಾಗಿರುವಂತ ಒಂದು ಕೆರೆ. ಸೊ ಈಗಾಗಲೇ ಇದು ಈಗ ಒಂದು 4-5 ದಿವಸದಿಂದ ಟ್ರಯಲ್ ಮಾಡ್ತಾ ಇದ್ದೀವಿ. ಈಗಾಗಲೇ ಟ್ರಯಲ್ ಆಗಿದೆ, ಸಕ್ಸಸ್ಫುಲ್ ಆಗಿ ಯಾವುದೇ ಸಮಸ್ಯೆ ಇಲ್ಲ, ಆ ತರ ಮಾಡಿದೀವಿ. ಇವತ್ತಿನಿಂದ ಸುಮಾರು ಒಂದು ತಿಂಗಳಲ್ಲಿ ಹೆಚ್ಚು ಕಮ್ಮಿ ಎಲ್ಲ ಕೆರೆ ತುಂಬಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತೀವಿ. ಮುಂದಿನ ಸಾರಿಯಿಂದ ಅಂದ್ರೆ ಮಳೆಗಾಲದಲ್ಲೇ ಪ್ರಾರಂಭ ಮಾಡ್ತೀವಿ. ಅಂದ್ರೆ ಯಾವಾಗ ಜುಲೈ ಅಥವಾ ಆಗಸ್ಟಿಂದಲೇ ನೀರು ತುಂಬಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಈಗೂ ಕೂಡ ಏನ್ ಸಮಸ್ಯೆ ಇಲ್ಲ, ಈಗೂ ನೀರಿದೆ, ಹಿಂದೆ ಕೂಡ ನೀರು ಬರ್ತಾ ಇದೆ, ಅಂತ ತುಂಬಿಸುವಂತ ಪ್ರಯತ್ನ ಮಾಡ್ತೀವಿ. ಹಿಂದೆ ಸಿದ್ದರಾಮಯ್ಯವರು ಮತ್ತು ಹಿಂದಿನ ನೀರಾವರಿ ಸಚಿವರು, ಈಗಿನ ನೀರಾವರಿ ಸಚಿವರು, ಶಾಸಕರು ಎಲ್ಲರೂ ಬಹಳಷ್ಟು ನಮ್ಮ ಕಾರ್ಯಕರ್ತರು ಕೂಡ ಬಹಳಷ್ಟು ಜನ ಪ್ರಯತ್ನ ಇವತ್ತ ಆಗಿದೆ. ಇದರಿಂದ ಬಹಳಷ್ಟು ರೈತರಿಗೆ ಅನುಕೂಲ ಆಗ್ಲಿ, ಅವ್ರ ಬದುಕು ಬದಲಾಗ್ಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸಿ ನಂತರ ದೊಡ್ಡ ಪ್ರಮಾಣದಲ್ಲಿ ಈ ಕಾರ್ಯಕ್ರಮವನ್ನು ಕೂಡ ನಾವು ಆಯೋಜನೆ ಮಾಡ್ತೀವಿ.
ಸರ್, ಇವತ್ತಿಂದ ಅಂದ್ರೆ
ನೀರ ಕೆರೆಗಳಿಗೆ
ಈಗಾಗಲೇ ಮೂರ್ನಾಲ್ಕು ದಿವಸ ಚಾಲು ಟ್ರಯಲ್ ಸ್ಟಾರ್ಟ್ ಇದೆ. ಈಗಾಗಲೇ ಕೆಲವು ತುಂಬಲಿಕ್ಕೆ ಶುರು ಮಾಡಿದೀವಿ. ಇವತ್ತು ನಾವು ಸುಮ್ಮ ಸಾಂಕೇತಿಕ ಅಷ್ಟೇ. ಈಗಾಗಲೇ 3 ದಿವಸದಿಂದ ತುಂಬಿಸ್ಲಿಕ್ಕೆ ಪ್ರಯತ್ನ ಮಾಡಿದೀವಿ. ನಿರಂತರವಾಗಿ ನಾವು ಅದನ್ನ ತುಂಬಿಸುವಂತ ಪ್ರಯತ್ನ ಮಾಡ್ತೀವಿ.
ಸರ್, ಮತ್ತೊಂದು ಡಿಗ್ಗಿವಾಡಿ ಹತ್ರ ಒಂದು ಬ್ರಿಡ್ಜ್ ಕಂಬ
ಯಾವ್ದು ಈಗ ನಮ್ಮ ಗಮನಕ್ಕೆ ತಂದ್ರೆ ಏನೋ ಅದು ಕೊಲ್ಯಾಪ್ಸ್ ಆಗಿ ಬಿದ್ದಿದೆ ಅಂತ. ಸೊ ಅದನ್ನ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ನೀರು ನದಿಯಲ್ಲಿದ್ರೆ ಯಾವಾಗ ಬೇಕಾದಾಗ ಅದನ್ನ ಬಳಸ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ, ಮಾಡ್ತೀವಿ ಖಂಡಿತವಾಗಿ.
ಮಾಂಜ್ರಿ ಬಾವನ್ ಸವದತ್ತಿ ಒಂದು ಬ್ರಿಡ್ಜ್ ಆಗ್ಬೇಕಂತೇಳಿ ಅದೊಂದು ಮನವಿ ಕೊಟ್ಟಿದ್ದಾರೆ.
ಮಾಂಜ್ರಿ ಭವನ್ ಸವದತ್ತಿ ಅದೇ ಇಂದ ಹಳೆದು. ನಾವು ಕೃಷ್ಣ ಕಿತ್ತೂರಿಂದ ಆ ಕಡೆ ರಾಯಬಾಗ್ ಈಚೆ ಕಡೆ ಊರು ಯಾವ್ದು ಬರ್ತಾರೆ ಇನ್ನೊಂದು ಅದು ಕೆಂಬ್ಲಾಪುರಿಗೆ ಶಾರ್ಟೆಸ್ಟ್ ಮಾಡ್ಲಿಕ್ಕೆ ಅದನ್ನ 70 ಕೋಟಿ ರೂಪಾಯಿ ಮಂಜೂರು ಮಾಡಿದೀವಿ.
ಕಮಲಾಪುರ.
ಎಷ್ಟ್ರ? 70 ಕೋಟಿ. ಕೃಷ್ಣ ಕಿತ್ತೂರಿಂದ ಅಂದ್ರೆ ಅಥಣಿಗೆ ಹೋಗದೆ ಬೈಪಾಸ್ ಮಾಡಿ ಈಗ ನಮ್ಮ ಯಾವ್ದು ಹಾರುಗೇರಿ ಕ್ರಾಸ್ ಮ್ಯಾಗ ಹೋಗ್ಲಿಕ್ಕೆ ಶಾರ್ಟ್ ಕಟ್ ರಸ್ತೆ ಅದ್ರ ಮೊನ್ನೆ 70 ಕೋಟಿ ಮಂಜೂರು ಮಾಡಿದೆವು.
ರಾಯಬಾಗ್ ರಿಂಗ್ ರೋಡ್ ಏನು?
ರಾಯಬಾಗ್ ರಿಂಗ್ ರೋಡ್ ನಡೀತಾ ಇದೆ, ಅಂತಿಮ ಹಂತದಲ್ಲಿದ್ದಾರೆ ಅದು. ಯಾಕಂದ್ರೆ ಅದು ಅವರೆಲ್ಲ ಸೈಟ್ ಫಿಕ್ಸ್ ಮಾಡಿಕೊಟ್ರೆ ನಾವು ಅಕ್ವಿಷನ್ ಮುಂದೆ ಮಾಡ್ತೀವಿ. ಅದು ನಡೆದಿದೆ. ಅದು ಹುಕ್ಕೇರಿಯಲ್ಲಿ ಮಾಡ್ತಾ ಇದೀವಿ. ಇನ್ನೊಂದು ಬಹುಶಃ 3 ಕಡೆಯಲ್ಲೇ ಮಾಡ್ತಾ ಇದೀವಿ. ಮೂರೂ ಮಾಡ್ತೀವಿ.
ಮತ್ತೊಂದು ಶಾವು ನೀರಿನ ಯೋಜನೆ ಅಂತೇಳಿ ಮತ್ತೊಂದು ಐತ್ರಲ್ಲ, ಅಲ್ಲಿ ಅದೊಂದು ನೀರು.
ನೋಡೋಣ, ಯಾವ್ದಾವ್ದು ಉಳಿದಿದೆ ಎಲ್ಲ ಪ್ರಯತ್ನ ಮಾಡ್ತೀವಿ. ಯಾವ ಉಳಿದಿದೆ ಇನ್ನೊಂದ್ಸಾರಿ ಮೀಟಿಂಗ್ ಮಾಡಿ ನೀರಾವರಿ ಅಧಿಕಾರಿಗಳ ಜೊತೆ ಅದ್ ಮಾಡುವಂತ ಪ್ರಯತ್ನ ಮಾಡ್ತೀವಿ.
ರಾಯಬಾಗ್ ಸರ್, ರಾಯಬಾಗ್ ತಾಲೂಕಲ್ಲಿ ಸಾಕಷ್ಟು ರೋಡ್ಗಳು ಬಹಳಷ್ಟು
ಗುಂಡಿಗಳ ಬಿದ್ದಿದ್ ಬಹುಶಃ ಮುಚ್ಚಿವೆಲ್ಲ, ಬಹುಶಃ ನನ್ನ ಲೆಕ್ಕಲೆ ಮುಚ್ಚಿರ್ಬೇಕು, ಯಾವ ಉಳಿದಿಲ್ಲ. ಇಲ್ಲಾಂದ್ರೆ ಈಗ ಮಾಡ್ತಿದ್ದಾರೆ ಈಗ.
ಈಗಾಗಲೇ ಹೊಸ ರೋಡ್ಗಳಿಗೆ ಮತ್ತೆ ಅನುದಾನ
ಹೊಸಗಳು ಸ್ಟಾರ್ಟ್ ಮಾಡಿದ್ವಿ. ಹಳೆ ಗುಂಡಿ ಮುಚ್ಚಂತ ಪ್ರಯತ್ನ ಇಲ್ಲ, 100ಕ್ಕೆ 100ರಷ್ಟೆಲ್ಲ ಮುಚ್ತೀವಿ. ಮತ್ತೆ ಯಾವ್ದಾರ ಪರ್ಟಿಕ್ಯುಲರ್ ಇದ್ರೆ ಹೇಳ್ರ ಅದನ್ನ.
ಹನುಮಾನ್ ಏತ್ ನೀರಾವರಿ ಒಂದು ಅದೊಂದು ಬಗ್ಗೆ.
ಯಾವ್ದ್ರೆ ಕರಗಾಂವ್
ಹನುಮಾನ್ ಒಂದು ಐತಿ.
ಇನ್ನೊಂದಿದೆ ಕರಗಾಂವದಲ್ಲಿ ಇದೆ. ಆ ಕಡೆ ಅದು ಅಲ್ಲೇ ಬಂತ್ರ, ಅದು ಅಲ್ಲೇ ಬಂತ.
ಇಲ್ರಿ, ಅದು ಅದೇ ಮ್ಯಾಲ.
ಅದ ಮ್ಯಾಲೆ ಮೇಲ್ಗಡೆ ಪಾರ್ಟ್ ಬಂತು.
ತೋರಳಿ, ಬಿದರೋಳಿ ಹತ್ರ 8 ಊರು ಬರ್ತೈತೆ ಸರ್. ಈಗಾಗಲೇ ಅದ ಫೈಲ್ ಎಲ್ಲ ಅಲ್ಲೇ ಗೌರ್ಮೆಂಟ್ನಾಗ ಐತಿ.
ಈಗ ಬಹಳಷ್ಟು ಯೋಜನೆ ಮಾಡಿ ಹೋಗಿ ಅದಕ್ಕೆ ದುಡ್ಡಿನ ಅನುಗುಣವಾಗಿ ನಾವು ಮಾಡೋರು. ಯಾಕಂದ್ರೆ ಎಲ್ಲ ಶಾಸಕರು ಎಲ್ಲ ಕಾರ್ಯಕರ್ತರು ಹೇಳ್ದಂಗ ನಾವು ಎಸ್ಟಿಮೇಟ್ ಮಾಡಿ ಕಳಿಸ್ತೀವಿ. ಆದ್ರೆ ಅದಕ್ಕೆ ಹಣ ಬೇಕಾಗ್ತದೆ. ಸೊ ಒಂದೊಂದೇ ಮುಗಿಸೋಣ. ಈಗ ಮೊದ್ಲು ಕರ್ಗ ಒಂದೊಂದು ಇದೆ ಪ್ರಿಯಾರಿಟಿ. ಈ ಎರಡು ಭಾಗದಲ್ಲಿ ಒಂದ್ ಸ್ಯಾಂಕ್ಷನ್ ಕೊಟ್ಟಿದೆ ಸರ್ಕಾರ, ಇನ್ನೊಂದು ಕೊಡಬೇಕಾಗಿದೆ, ಅದನ್ನು ಕೂಡ ಮಾಡ್ತೀವಿ ನಮ್ಮ ಸರ್ಕಾರ.
ಅವರು ಅಧಿಕೃತವಾಗಿ 14 ತಿಂಗಳ ಒಳಗಾಗಿ ನಾವು ಮಾಡಿಕೊಡ್ತೀವಿ ಅಂತ ಸರ್ ರೈಟಿಂಗ್ ಅಲ್ಲಿ ಬರೆದು ಕೊಟ್ಟಿದ್ದಾರೆ. ಅದ ಅಷ್ಟರೊಳಗಾಗಿ ಆಗುತ್ತಾ ಸರ್?
ಆಗೋಲ್ಲ. ಇದೆ 18 ತಿಂಗಳು. ಇದನ್ನ ಹೇಳಿದ್ರೆ ಮುಂಚೆ ಇದು 18 ತಿಂಗಳು, ಇದು 7 ವರ್ಷ ಆಯ್ತು. 108 ಸಮಸ್ಯೆ ಇದನ್ನು ನಾವು 6 ತಿಂಗಳು ಸತತ ಪ್ರಯತ್ನ ಮಾಡಿದ್ರೆ ಇನ್ನೊಂದು ವರ್ಷ ಹೋಗ್ತಿತ್ತು ಇದು. ನಾವೇ ಸ್ವಂತ ಬೆಂಗಳೂರಿಂದ ಅವ್ರ KEB ಕರೆಸಿ ಅದನ್ನ ಟೆಸ್ಟ್ ರಿಪೋರ್ಟ್ ತಗೊಂಡು ಹೋಗಿ ಬೈ ಹ್ಯಾಂಡ್ ಕಳಿಸಿ ಬೆಂಗಳೂರಿಗೆ ಪರ್ಮಿಷನ್ ತಗೊಂಡು ಬಹಳಷ್ಟು ಪ್ರಯತ್ನ ಮಾಡಿದೀವಿ. ಕೊನೆಗೆ ಯಾರೋ ಒಬ್ರು ಇಲ್ಲಿ ರೈತ ತಕರಾರು ಮಾಡ್ದ, ಅವನೆಲ್ಲ ಹಿಡಿಬೇಕಾಯ್ತು. ಸಮಸ್ಯೆ ಬಹಳಷ್ಟಿದೆ, ಆದಷ್ಟು ಬೇಗ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಏನು ಸಿಎಂ ಆಗೋ ದೃಷ್ಟಿ ಏಲ್ ಫ್ಯಾಕ್ಟರಿ ಹೊಸದಾಗಿ ಬಂದಿದೆ?
ಇಲ್ಲ, ಸಿಎಂ ಆಗ್ಬೇಕಂತೇನಿಲ್ಲ.
ಸಿಎಂ ಆಗ್ಬೇಕು, ಫ್ಲೈಟ್ ವಿಮಾನ ಹೊಸದ್ ಬರ್ತೈತಿ.
ಡಿನ್ನರ್ ಪಾರ್ಟಿ ಯಾರು ಸಿಎಂ ಅವರು ಮತ್ತೆ DCM ಅವರು ಕೂಡ ಮಾಡಿದ್ರು. ಈಗ ಮತ್ತೆ ಅಲ್ಲೆಲ್ಲೆಲ್ಲೇ ಗೊಂದಲಗಳು ಸೃಷ್ಟಿಯಾಗುವಂತ ಕೆಲಸ.
ಏನಿಲ್ಲ, ಗೊಂದಲ ಏನೇ ಗೊಂದಲ ಯಾವ ಹೇಳ್ಯಾರ ಸರ್, ಸಾಕಷ್ಟು ಸರ್ ಹೇಳ್ಯಾರ ಅವ್ರ.
ಐಹೊಳೆ ಸಾಹೇಬ್ರು ನಿಮ್ ಬೆಂಬಲ ಸೂಚಿಸ್ಯಾರ ಸರ್. ಸಿಎಂ ಆಗ್ಬೇಕಂತ ಹೇಳ್ಯಾರ ಸರ್.
ಸಾಕಷ್ಟು ಸರ್ ಯಾರ ಅವ್ರು ಹೇಳ್ಯಾರ, ಖಾನಾಪುರ MLA ಹೇಳ್ಯಾರ, ಬಹಳಷ್ಟು BJP JDS MLA ಹೇಳಿದಾರ.
ಸರ್, ರಾಯಬಾಗ್ ಶಾಸಕರದ್ದು ಬಹಳ ಐತಿ ಸರ್ ನಿಮ್ ಮ್ಯಾಗದು.
ಹೇಳಿದಾರ, ಸಾಕಷ್ಟು ಸರ್ ಹೇಳಿದಾರ ಅಂತ ಹೇಳ, ಸಾಕಷ್ಟು ಸಾರಿ ಹೇಳಿದಾರೆ. ಸೊ ಅದಕ್ಕೆ ನೋಡೋಣ, ಕಾಯ್ಬೇಕಷ್ಟೇ ಕಾಲ.
28ಕ್ಕೆ ಮತ್ತೆ ಕಾಂಗ್ರೆಸ್ ಸಪೋರ್ಟ್ ಮಾಡುವಂತ ಸಾಧ್ಯತೆ?
ನೋಡೋಣ. Thank you.